ಹಾಯ್ ಗೈಸ್, ಎಲ್ಲರಿಗೂ welcome to another video. ಜೀವನದಲ್ಲೇ ಫಸ್ಟ್ ಟೈಮ್ ನಾನು ಒಂದು ಕಡೆ ಹೋಗ್ತಾ ಇದ್ದೀನಿ. ತಮ್ಮನೆಲ್ಲ ಟೈಟಲ್ ನೋಡಕ್ ಗೊತ್ತಾಗಿರುತ್ತೆ ಅದ್ ಎಲ್ಲಿ ಹೋಗ್ತಾ ಇದೀನಿ, ಏನ್ ತಗೋ ಹೋಗ್ತಾ ಇದೀನಿ, ಏನ್ ಸ್ಪೆಷಲ್ ತುಂಬಾ ವಿಡಿಯೋದಲ್ಲಿ ಇರುತ್ತೆ. ಈ ವಿಡಿಯೋ ಕೊನೆ ತನಕ ನೋಡ್ರಿ, ಯಾರು ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಮಿಸ್ ಮಾಡ್ಕೊಂಡ್ರೆ ನಿಮ್ಗೆ ಪ್ರಾಬ್ಲಮ್ ಆಗುತ್ತೆ. ನೋಡ್ರಿ, ಸ್ನಾನ ಮಾಡ್ಕೊಂಡಿನ ಕೂದ್ಲು ಒಣಗಿಲ್ಲ, ಆಲ್ರೆಡಿ ಹೋಗ್ತಾ ಇದೀನಿ, ಟೈಮ್ ಆಗೋಯ್ತು, ಹೋಗೋಣ. Just reach Bangalore. ಇಲ್ಲಿಂದ ಏರ್ಪೋರ್ಟಿಗೆ ಹೋಗ್ಬೇಕು. ಬಹಳ ಕಮ್ಮಿ ಸಮಯ ಐತೆ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ. 7:10ಕ್ಕೆ ಬೋರ್ಡಿಂಗ್ ಟೈಮ್ ಕೊಟ್ಟಿದ್ದಾರೆ ಏರ್ಪೋರ್ಟ್ಗೆ. ಅದಕ್ಕಿಂತ 1 ಅವರ್ ಮುಂಚೆ ಹೋಗ್ಬೇಕು ಅಂತ ಕೇಳ್ಪಟ್ಟಿದ್ದೀನಿ. ನನ್ಗೂ ಗೊತ್ತಿಲ್ಲ, ಜೀವನದಲ್ಲಿ ಫಸ್ಟ್ ಟೈಮ್ ಅಲ್ವಾ ಏರೋಪ್ಲೇನ್ ಹತ್ತಾ ಇರೋದು. ಬೆಂಗಳೂರಿಗೆ ಎಂತಕ್ ಬಂದಿರೋದು ಅಂತ ಅಂದ್ರೆ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ಸೊ ಫಸ್ಟ್ ಯಾರ ಮನೇಲಿ ಇದ್ದೀನಿ ಅಂತ ಹೇಳ್ಬಿಡ್ತೀನಿ, ಇಂಟ್ರೊಡ್ಯೂಸ್ ಮಾಡ್ತೀನಿ. ಅರ್ಕಾ the caster ಹೇಳ್ಬಿಡು ಬ್ರೋ ವ್ಲಾಗಿಗೆ.
ಫಸ್ಟ್ ಟೈಮ್ ವ್ಲಾಗ್ ಅಲ್ಲಿ ಇನ್ನು ತುಂಬಾ ಮಾತಾಡೋದಿದೆ, ಆದಷ್ಟು ಬೇಗ ಮಾತಾಡೋಣ
ಅಷ್ಟೇ ಸಾಕು.
ಅದ್ರ ಜೊತೆಗೆ ಇನ್ನೊಬ್ರು next level personality owner cum ಅವರೇ ಓನ್ ಸೆಲ್ಫ್ ಕಂಟೆಂಟ್ ಕ್ರಿಯೇಟರ್ ಅವರು. ಸರ್, ಈ ಏನಿದು ಸರ್, ಏನಾರು ಹೇಳಿ ಸರ್.
All the best.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಅಲ್ಲ, ಏನ್ ಕರ್ಸ್ಕೊಂಡಿರೋದು ನನ್ನ?
ಖುಷಿ ಆಗ್ತದೆ ನಮ್ಗೂನು. ಅಲ್ಲೆಲ್ಲ ಹೋಗಿ ಕಾಸ್ಟಿಂಗ್ ಮಾಡಿರ್ತೀವಿ, ಕನ್ನಡದಲ್ಲಿ ಕಾಸ್ಟಿಂಗ್ ಮಾಡಿರ್ತೀವಿ, ಆದ್ರೂ ನಮ್ನ ಯಾರು ಗುರುತಿಸೋದೇ ಅಲ್ವಲ್ಲ. ಇದ್ರಲ್ಲಾದ್ರೂ ಗುರುತಿಸ್ಕೊಳ್ಳೋಣ ಅಂತ.
All the best.
Casting main ಏನ್ ಬೇಕು ಹೇಳ್ರಿ? ಗೇಮ್ ಅಲ್ಲಿ ಏನೇನೇ ಇದೆ ಅಂತ ತಿಳ್ಕೊಬೇಕು. ಸೊ ಅದನ್ನೇ ಮಾಡ್ತಾವ್ರ ಇಲ್ಲಿ ಕುತ್ಕೊಂಡು. ಅಲ್ವಾ ಬ್ರೋ?
ಹಿಂಗೆಲ್ಲ ಹಿಂಗೆಲ್ಲ ತೋರ್ಸ್ಬೇಡಿ ಆಮೇಲೆ. ಬಟ್ ಇವಾಗ ಸದ್ಯಕ್ಕೆ ಒಬ್ಬನ ಹೈಟ್ ಒಂದ್ 50 ಅಡಿ, 55 ಅಡಿ ಹೈಟ್, 55 ಅಡಿ ಹೈಟ್, 55 ಅಡಿ ಹೈಟ್ ಇಂದ ತಳ್ಳೋಣ ಅಂತ ಹೋಯ್ತಾ ಇದೀವಿ goa.
200 ಅಡಿ ಹೋಯ್ತು, 300 ಅಡಿ, 600 ಅಡಿ ದಾಟ್, ನಾನೇ ರೆಕ್ಕೆ ಕಟ್ಟಿ ಹಾರುವಷ್ಟು ಸಂತೋಷ ಆಯ್ತು.
ಬೆಂಗಳೂರಲ್ಲಿ ತಳೆದ್ರೆ ತಗ್ಲಾಕೊಂಡ್ಬಿಡ್ತೀವಿ ಅಂತ goa ಲ್ಲಿ ಹೋಗಿ ಕೆಲಸ ಮುಗ್ಸೋಣ ಅಂತ ಇದೀವಿ.
All the best. ಇಲ್ಲಿ ಯಾರಿಗೂ ಯಾವುದೇ ರೀತಿಯಾದ ಪ್ರಾಣಿಗಳಿಗೂ ಮನುಷ್ಯರಿಗೂ ಹಾನಿಯಾಗಿಲ್ಲ. ಪೀಸ್.
ಇನ್ನೊಂದ್ಸತಿ ಹೇಳಿ.
Peace.
We are at airport, Bangalore airport. ಎಲ್ಗ್ ಹೋಗ್ತಾ ಇದೀವಿ, ಏನು ಎತ್ತ ಅಂತ ಅನ್ಬಿಟ್ಟು ಆಲ್ರೆಡಿ ಹೇಳಿದೀನಿ. ಈಗ ಸಾಯ್ಸಕ್ ಹೋಗ್ತಾರೋ ಮಿಕಾ ಯಾರು? ಎಲ್ಲ ವಾಟ್ಸ್ಆಪ್ ಕರ್ಕೊಂಡ್ಬಿಟ್ಟಿದ್ಯಾ? ಎಲ್ಲ ತಿರ್ಗೋ
ಲೇ ಸ್ಟೈಲ್ ಅಪ್ಪ ಅದು ಕರ್ಕೊಂಡ್ಬಿಟ್ಟಿದ್ಯಾ?
ಈ ತರ ಎಲ್ಲ ಸ್ಟೈಲ್ ಯಾವಾಗಿಂದ ಮಾಡಕ್ ಶುರು ಹಚ್ಕೊಂಡೆ bro?
ಕ್ಯಾಮ್ರಾ ಸೈಕ್ ಆಗಿದೆಯಲ್ಲ ಅವರು.
ಹೌದು, ಏನ್ ತಗೋಬಿಡ್ತೀಯಾ?
ಇಲ್ಲ, ಬೇಡ ಅಂದಿದ್ದೀನಿ ನಾನೇ.
ನೋಡಪ್ಪ, ನನ್ಗೆ ಒಂದ್ ಕಡೆ 2 ಲಕ್ಷ, ಇನ್ನೊಂದ್ ಕಡೆ 1 ಲಕ್ಷ, ಹೆಂಗೆ?
1.5 ಲಕ್ಷ, 2.5 lakh.
Colgate Active Salt.
1.5 lakh, 2.5 lakh.
ಏನ್ ಹೇಳ್ತಾರೆ?
ಕೈಯಲ್ಲಿ ಇಟ್ಕೊಂಡು ಓಡಾಡ್ತಾ ಇದೀನಿ.
ಏನ್ರ ಬಗ್ಗೆ ಹೇಳ್ರಿ ಇದು?
ನೋಡೋಣ, ಕಮೆಂಟ್ ಅಲ್ಲಿ ಹೇಳಿ ಇದ್ರ ಬಗ್ಗೆ ಯಾರ್ ತಲೆ ಓಡಿಸೋರೆ ನೋಡೋಣ.
ಈಗ ಒಳಕ್ ಹೋಗ್ಬಿಡೋಣ ಬನ್ನಿ. ನಮ್ಮ ಪಾಪ ನಾಳೆ
ಏನು
ಏನಿಲ್ಲ,
ನಾಳೆ ಏನಿಲ್ಲ ಏನಿಲ್ಲ, ನಾಳೆ ನಾಳೆ
ನಾಳೆ ಏನೋ ತರ ಹೇಳ್ತಿದ್ಯಲ್ಲಪ್ಪ.
All the best.
Thank you. So kitchen boys
ನಮ್ ಚಾನಲ್ ಅಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀಯಾ?
ಏನ್ ಹೇಳೋಣ ಗುರು, ನಿನ್ ಚಾನಲ್ ನನ್ ಚಾನಲ್ ಇದ್ದಂಗೆ ಬಾ.
ನಿನ್ ಚಾನಲ್ ನನ್ ಚಾನಲ್ ID password.
ಅಷ್ಟೇ. ಹ್ಞೂ ಸರಿ ಆಯ್ತು.
ನಂದು 100K ಮಾಡಿಸ್ಕೊಡು.
ನಂಗೆ ಇನ್ಸ್ಟಾಗ್ರಾಮ್ ಕೊಡು, ನಿನ್ ನನ್ ಯೂಟ್ಯೂಬ್ ತಗೋ.
ಏನಂತೀರಾ?
ಏನ್ ಗೊತ್ತಾ, ವ್ಲಾಗಿಂಗ್ ಮಾಡೋದು ಭಾರಿ ಕಷ್ಟ ಐತೆ ಬ್ರೋ.
ಏ ಹೆವಿ ಅಲ್ಲ.
ಆನ್ ಮಾಡು.
ನಿನಗೆ ಇವಾಗ ಹುಡುಗಿನ ಕರ್ಕೊಂಡು ಬಸ್ ಸ್ಟ್ಯಾಂಡ್ ಅಲ್ಲಿ ಬಿಟ್ರೆ ಸಡನ್ ಆಗಿ ಹೆಂಗೆ ನಿಂಗೆ ಗೊತ್ತಾಗಲ್ಲ ತಾನೆ, ಸ್ವಲ್ಪ ತಟಾಡ್ತೀಯ ತಾನೆ.
ಏ ಇಲ್ಲಪ್ಪ.
ಪೀಸ್.
ಬ್ರೋ ಏನ್ ನೋಡ್ತಿದ್ಯಾ?
ಇದನ್ನೆಲ್ಲಾದ್ರೂ ನೋಡಿದ್ಯಾ, ತಿಂದಿದ್ಯಾ ಯಾವಾಗಾದ್ರೂ?
ಪೆಪ್ಪರ್ಮೆಂಟ್ ಅಂತೆ. ಪೆಪ್ಪರ್ಮೆಂಟಾ? ಎಷ್ಟು ರೂಪಾಯಿ ಬ್ರೋ ಅದು?
700 ರೂಪಾಯಿ ಪೆಪ್ರಮೆಂಟಾ ಬ್ರೋ? ನಮ್ಮೂರಲ್ಲಿ 1 ರೂಪಾಯಿಗೆ 4 ಕೊಡೋರು ಬ್ರೋ.
ಇದು ನೋಡಿ, ಲೇಸಲ್ ನಟ್ ಅಂತ ಬಂದಿದೆ, ಬಟ್ ಇವಾಗ ಡೈರಿ ಮಿಲ್ಕ್ ಪೆಪ್ಪರ್ಮೆಂಟ್ ಫ್ಲೇವರ್ ನಾವು ಟ್ರೈ ಮಾಡ್ತೀವಿ ಗೈಸ್.
ಬುಬ್ಲಿ ಅಂತೆ. ಏನೈತೆ ಕಲರ್ ಕಲರ್ ಆಗೈತೆ.
ಇನ್ಸ್ಟೆಂಟ್ ಐರಿಶ್ ಸೀ ಸಾಲ್ಟ್ ಅಂದ್ರೆ ಈ ಐರಿಶ್ ಕಂಟ್ರಿದು ಉಪ್ಪನ್ನ ಹಾಕಿ ಮಾಡಿರೋದಂತೆ.
ಓಹ್, ಏನ್ ನಮ್ದೇನು ಉಪ್ಪು ಉಪ್ಪಲ್ವೇ?
ಅವ್ರದ್ದು ಉಪ್ಪು ಉಪ್ಪೆ. ಇಲ್ಲಿ ನೋಡಿ ಗೈಸ್, 7 ತವ ಅಂತೆ.
ಏನು ಹುಲಿ?
ನಿಮ್ಗೊಂದು ರಿಯಾಕ್ಷನ್ ನೋಡ್ಬೇಕು ನಾನು. ಇದ್ ನೋಡಿ ಹೆಂಗಿದೆ. 800 ರೂಪಾಯಿ ಕೊಟ್ಟಿದ್ದೀನಿ ಬ್ರೋ ಈ ಚಾಕ್ಲೇಟ್ಗೆ.
ಏನಕ್ಕೆ
ಯಾವನ ಗೊತ್ತಾ, ಇವಾಗ ಟೇಸ್ಟ್ ಮಾಡಿ ನೋಡ್ಬೇಕು ನಾನು ಅದೆಷ್ಟೇ.
ಪೆಪ್ಪರ್ಮೆಂಟ್ ಇರುತ್ತೆ ಅದ್ರಲ್ಲಿ.
ಹಾ, ತಿನ್ನೋಣ ಬಾ, ನೋಡೋಣ ಹೆಂಗಿರುತ್ತೆ ಅಂತ.
ಬ್ರೋ 1 ರೂಪಾಯಿಗೆ ಎಷ್ಟು ಪೆಪ್ಪರ್ಮೆಂಟ್ ಬರ್ತದೆ ಹೇಳು ಬ್ರೋ.
ಜೀವನ ನೋಡಿ ಗೈಸ್, ಎಷ್ಟು ನೆಮ್ಮದಿಯಾಗಿದೆ ನೋಡಿ ಗೈಸ್.
tamil ಕಾಮಿಡಿ ಆಕ್ಟ್ರಾ?
ನಾನು ಹತ್ರ ಹೋಗಿ ನೋಡ್ತೀನಿ
ಯಾ tamil ಬ್ರೋ.
ಬ್ರೋ.
ಇದು reaction
ಸ್ಕ್ಯಾಮ್ಗಳು ಮಾಡ್ಕೊಂಡು ಅವರು
ಏನ್ ಬ್ರೋ ನೀನು, ಆ ಯಪ್ಪ ಮಿಸ್ ಆಗಿರೋ ಎದ್ದು ಪಟ ಪಟ.
ಚಟಾಪಟ ಚಟಾಪಟ.
ಓ
for the first time in the history of Dairy Milk ನಾನು ಓಪನಿಂಗ್ ಮಾಡ್ತಿದ್ದೀನಿ.
ಹಾ ಅಪ್ಪ, ಬಾಯಲ್ಲಿ ನೀರು ಬರ್ಸ್ಬೇಡ, ಕಟ್ ಮಾಡಪ್ಪ ಬೇಗ ಬೇಗ ನೀನು. ಒಳಗಡೆ ಏನೋ ಐತೆ. ಏಯ್ ಕುಡುಗ್ರು ಇಲ್ಲಿ. ಇಲ್ಲ, ಒಳಗಡೆ ಏನೋ ಐತೆ.
ತೋರಿಸಿ, ನಿಮಗೆ ಕೊಡ್ತಿಲ್ಲ ಬ್ರೋ, ತೋರಿಸಿ.
ಇದ್ರೊಳಗೆ ಏನೋ ಗ್ರೀನ್ ಕಲರ್ ಏನೋ ಹಾಕೋರೆ.
ಮಿಂಟ್ ಫ್ಲೇವರು Dairy Milk
ನನ್ನ ಜೀವನದಲ್ಲಿ ಸೆಂಟರ್ fresh ನುಂಗಿಲ್ಲ ಗುರು, ಫಸ್ಟ್ ಟೈಮ್ ನುಂಗ್ತಾ ಇದ್ದೀನಿ.
ಒಳ್ಳೆ ಪಾಯಿಂಟ್ ಪಾಯಿಂಟ್.
ಪಾಯಿಂಟ್ ಚೀತಿ ನೀನು
ನಾನಿವಾಗ ಹಂಚ್ಕೊಂಬತ್ತೀನಿ ಎಲ್ಲಾರ್ಗು. 700 ರೂಪಾಯಿ ಚಾಕ್ಲೇಟ್ ತಿನ್ನಕ್ಕಾಗದೆ ಕೊಡಕ್ಕಾಯ್ತದ?
ಕೊಡ್ತಿದೀವಲ್ಲ ಇವಾಗ.
ಏನ್ ತಿಂತೀರಾ ಕೊಡ್ಲಪ್ಪ?
ಏ ಅವನು ಕುಡಿ ಬ್ರೋ, ಪಾಪ ಕಿಚ್ಚ ತಿನ್ಲಿ, ನೀನ್ ಚೆನ್ನಾಗಿರ್ಬೇಕು.
ಏನ್ ಸಾಯಿಸ್ಬಿಡ್ರಿ ಬ್ರೋ ಒಟ್ಟಿಗೆ.
ಚೀಪ್ ಬೇಕು, ಸ್ವಾದ ಹಂಗೆ ಫೀಲ್ ಮಾಡಬೇಕು.
ಸ್ವಾದ
800 ರೂಪಾಯಿ ಕೊಟ್ಟಿದ್ದೀರಾ, ಕಚ್ಬಿಟ್ಟು ವೇಸ್ಟ್ ಮಾಡ್ತಾ ಇದ್ದೀರಾ.
ಇಲ್ಲಿ ತೂತಲ್ಲಿ ನೋಡಿ, ತೋರ್ಸು ಬ್ರೋ.
ಕೊಡಿ ಕೊಡಿ, ಇಲ್ಲಿ ನೋಡ್ತೀನಿ.
ಇಲ್ಲಿ ತೂತಲ್ಲಿ ನೋಡಿ, ಇಲ್ಲಿ ಒಳಗಡೆ ಓರಿಯೋ ಐತೆ
ಅಲ್ಲ
ಕನ ಕನ ಕಿಂಡಿ.
ನೋಡು ಬ್ರೋ. ಹುಡುಗಿ ನನಗ್ ಓರಿಯೋ ಬೇಕು ಅಂದಾಗ, ಹುಡುಗ ನನ್ನ ಡೈರಿ ಮಿಲ್ಕ್ ಕಣೆ ಅಂದಾಗ, ಇಬ್ರು ಸಮಾಧಾನ ಮಾಡಕ್ ಕಂಡಿಡ್ದವನೇ.
ಅಲ್ಲ, ಎರಡು ಸಮಾಧಾನ ಮಾಡಕ. ಸೊ
ಪ್ಲೇನ್ ಒಳಗೆ ಹೋಗ್ತಾ ಇದೀವಿ. ಜೀವನದಲ್ಲಿ ಫಸ್ಟ್ ಟೈಮ್ ಗುರು ಏರೋಪ್ಲೇನ್ ಹತ್ತಾ ಇರೋದು.
ಒಂದು ಫಸ್ಟ್ ಟೈಮ್ ಅಂತೆ. ಸೊ ಫಸ್ಟ್ ಟೈಮ್ ಎಲ್ಲ ನೋಡ್ಕೊಂಡು ಹೋಗ್ತೀನಿ.
ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಇಲ್ದಲೆ ಏನೋ ಮಾಡಕ್ ಹೋದ್ರೆ ಪ್ರಾಬ್ಲಮ್. ಏನ್ ತೋರಿಸ್ಬೇಕು?
ಬೋರ್ಡಿಂಗ್ ಪಾಸ್ ಅರ್ಕ ಬ್ರೋ, ಇದೇನಾ ಅದಾ?
ಬೋರ್ಡಿಂಗ್ ಪಾಸ್ ಇದೇನಾ? ಕಿಟಕಿ ಕಡೆನೆ, ಕಿಟಕಿ ಕಡೆ ಸೀಟ್ ಕೊಟ್ಬಿಟ್ಟವ್ರೆ, ವಿಂಡೋ ಸೀಟ್ ನನಗೆ. ಇಷ್ಟೊಂದೆಲ್ಲ ಕರ್ಕೊಂಡು ಹೋಗ್ತಾರೆ vasista esports ಅವ್ರಿಗೆ ದೊಡ್ಡ thanks ಹೇಳ್ಬೇಕು ಆಕ್ಚುಲಿ.
ಅಯ್ಯ ಚಂದ್ರ ನೋಡು ಬ್ರೋ ಹೆಂಗೈತೆ, ಝೂಮ್ ಆಗಿ ತೋರ್ಸು. ಚಂದ್ರ ನೋಡಿ ಗೈಸ್,
ಏ ಮೂವ್ ಆಗ್ತೈತಿ ಇದು ಬೇರೆ ಪ್ಲೇನು.
The seat belt by inserting them into the buckle and tighten by pulling the loose end to open, lift the buckle.
smile ನೋಡು DS. ಅಯ್ಯ first time experience. DS full ಜೋಶ್ alone.
It is recommended to keep.
Guys ready for take off. ಆರಕ್ಕೆ ಏನ್ ಗುರು ಇದು ಅಣ್ಣ
ಹೆಂಗೈತೆ ಬಂತ ಬಾಯಿಗೆ ಬೀಜ.
ಹಿಂಗ ಕಾಣ್ತೈತೆ ನೈಟ್ ಹೊತ್ತು. Just reached Goa. Aeroplane petrol ಹಾಕ್ತಾವ್ರೆ. ಈಗ ಹೋಗ್ಬಿಟ್ಟು ಹೋಟೆಲ್ ಅಲ್ಲಿ ಮಲ್ಲಿಕೊಂಡು ನಾಳೆ ಏನೇನಿದೆ ಸರ್ಪ್ರೈಸ್ ನೋಡ್ಕೊಡ್ಬೇಕು.
One day later.
ಇವತ್ತು ಹಾರ್ಸೋದು ಯಾರನ್ನಂತ ಆಲ್ರೆಡಿ ಗೊತ್ತಾಗಿರುತ್ತೆ. ನೋಡೋಣ ಬನ್ನಿ ಹೆಂಗಾರ್ತಾರೆ. ಕೆಳಗೆ ಇಳಿದ ಮೇಲೆ ಜೀವ ಇನ್ನ ಎದೆ ಬಡ್ಕತಾ ಇರುತ್ತೆ, ಎಲ್ಲ ಸೈಲೆಂಟ್ ಆಗಿರುತ್ತೆ. ನೋಡೋಣ.
ಬ್ರೋ 55 ಫೀಟು ಆ ಬಿಲ್ಡಿಂಗು ಬರ್ತದ ಬಾಯಿಗೆ ಬೀಜ.
ಅಲ್ಲಿ ನೋಡ್ಗುರು ವೈಟು.
ಅಲ್ಲೇ ಇಟ್ಟು
ಹುಚ್ಚುತ್ತರದ ಡಿಸೈಡ್ ಆಗ್ಬಿಟ್ಟು ಬಂದ್ಬಿಟ್ಟು ಇವಾಗ ಟೆನ್ಷನ್ ಆಗ್ತಾಯಿತ್ತು.
ಒಂದೇ ಸತಿ ಅಲ್ಲ, ಕೆಳಗ್ ಬಿದ್ದಿ ಬೌನ್ಸ್ ಆಗಿ ನ್ಯಾತಾಡಿ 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 ಸತ್ಯಣ ಇದ್ದಂಗ ಅವನಲ್ಲ ಅವನು.
ಎಲ್ಲ ಎಲ್ಲ ಕೂಲ್ ಕೂಲ್ ಕೂಲ್.
ನಮ್ಮ ds gaming ಅವ್ರದ್ದು ಹಾರ್ಟ್
ಬೇವ್ತ್ಕೊಂತ ಇದೀನಿ ನಾನು.
ಸ್ವರ್ಗಕ್ಕೆ ಎಳ್ಳೆಗೇಣು.
ಇಲ್ಲ, ನಿನಗೆ ಅದ್ರ ಚಿಂತೆ ಅಲ್ಲೋ, ನನಗೆ ಇದ್ರ ಚಿಂತೆ ಅಲ್ಲೋ. Thank you guys, thank you so much for the 100K. Hey, one of the craziest moment.
ಗೆದ್ದೆ ಈಗ ಕತೆ ಎಕ್ಸೈಟ್ಮೆಂಟ್.
100K ನಿಧಾನ ನಿಧಾನ.
ನಿನ್ನಿಂದ ನೀನ್ ಬಿದ್ದಿರ್ ಅಯ್ಯೋ ನುಡುಕ್ತಾ ಇದೆಯಲ್ಲ ಗುರು.
ನನಗೆ.